ಬಂದಿರೋ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಿಮಗೆ ಸ್ಯಾಟಿಸ್ಫೈ ಆಗಿದೆಯಾ? ಓಕೆ, ಸ್ಯಾಟಿಸ್ಫೈ ಆಗಿದೆ ಅಂದರೆ ಮತ್ತೆ ನಾವು ಆಪ್ಷನ್ ಎಂಟ್ರಿ ಮಾಡೋದು ಬೇಡವಾ ಅನ್ನಕ್ಕೆ ಹೋಗಬೇಡಿ. ಆಪ್ಷನ್ ಎಂಟ್ರಿ ಮಾಡಲೇಬೇಕು. ಯಾಕೆಂದರೆ ಈಗ ಮಾಕ್ ರಿಸಲ್ಟ್ ಒನ್ ಬಂತಲ್ಲ, ಆ ರಿಸಲ್ಟ್ ಬಂದಿರೋದು only for K C E T, not for medical, dental ಹಾಗೆ ಆಯುಷ್ ಕೋರ್ಸ್ಗಳು ನೀವಲ್ಲಿ ಆಡ್ ಮಾಡಿರಲಿಲ್ಲ, ಹೌದಾ? ಸೊ ಈಗ ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲಿ ನೀವು ಎಲ್ಲ ಕೋರ್ಸ್ಗಳನ್ನ ಆಡ್ ಮಾಡ್ಬೋದು. ಪ್ರಯಾರಿಟಿ ನೀವು ಯಾವುದಕ್ಕೆ ಫಸ್ಟ್ ಪ್ರಯಾರಿಟಿ ಕೊಡ್ತೀರೋ ಆ ಸೀಟು ನಿಮಗೆ ಲಭ್ಯ ಆಗುತ್ತೆ, ನಿಮ್ಮ ರ್ಯಾಂಕಿಂಗ್ ಚೆನ್ನಾಗಿದ್ದರೆ. ಈಗ ಏನು ಮಾಡ್ತಾರೆ ವಿದ್ಯಾರ್ಥಿಗಳು ಅಂದರೆ, ಆಪ್ಷನ್ ಎಂಟ್ರಿ ಮಾಡ್ತೀರಲ್ವಾ, ಈಗ suppose medical students first preference ಕೊಡ್ತಾರೆ, ಡೆಂಟಲ್ಗೆ ಹೋಗಬೇಕು ಅನ್ನೋರು ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ತಾರೆ, ಅಥವಾ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೋದು. ಇಲ್ಲ ಆಯುಷ್ ಕೋರ್ಸ್ಗೆ ಹೋಗ್ತೀವಿ ಅನ್ನೋರು ಫಸ್ಟ್ ನಿಮ್ಗೆ ಆಯುಷ್ ಕೋರ್ಸೇ ಬೇಕು ಅನ್ನೋರು ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೋದು. ಇಲ್ಲ ನಮಗೆ ಮೆಡಿಕಲ್ ಬೇಕು ಆಮೇಲೆ ಆಯುಷ್ ಕೋರ್ಸ್ ಬೇಕು ಅನ್ನೋರು ಫಸ್ಟು ನೀವು ನಿಮಗೆ ಬೇಕಾಗಿರೋ ಎಲ್ಲ ಮೆಡಿಕಲ್ ಕಾಲೇಜ್ಗಳನ್ನೂ ಆಡ್ ಮಾಡಬೇಕು, ಆಮೇಲೆ ಆಯುಷ್ ಕಾಲೇಜ್ಗಳನ್ನ ಆಡ್ ಮಾಡಬೇಕು. ನೆಕ್ಸ್ಟ್ ಇಂಜಿನಿಯರಿಂಗ್ ಬರ್ತೀವಿ ಹೆಂಗಿದ್ರೆ ನಿಮ್ಗೆ ಯಾವ ಕಾಲೇಜ್ ಬೇಕು ಟಾಪ್ ಮೋಸ್ಟ್ ಕಾಲೇಜುಗಳನ್ನ ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ ಆಡ್ ಮಾಡ್ತಾ ಹೋಗಬೇಕು. ಇದು ಒರಿಜಿನಲ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್. ಯಾಕೆಂದರೆ ಇಲ್ಲಿ ಎಲ್ಲ ಕೋರ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಪ್ರಿಫರೆನ್ಸ್ಗಳನ್ನ ಕರೆಕ್ಟಾಗಿ ಕೊಡಿ, ನೀವು ಪ್ರಯಾರಿಟಿಗಳನ್ನ ಕರೆಕ್ಟಾಗಿ ಕೊಡಿ. ನೀವು ಯಾವ ಕೋರ್ಸ್ಗೆ ಹೋದರೆ, ನೀವು ಯಾವ ಕೋರ್ಸ್ಗೆ ಜಾಯಿನ್ ಆಗ್ತಿರೋ ಅಂಥ ಕಾಲೇಜುಗಳ್ನ ಮಾತ್ರ ಆಡ್ ಮಾಡಿ. ಸಪೋಸ್ ಇಲ್ಲ ಅಂದರೆ ನೀವು ಸಪೋಸ್ ಈಗ ಸೀಟ್ ಸಿಕ್ತು, ಒಂದು ವೇಳೆ ನಿಮಗೆ ಸೀಟ್ ಸಿಕ್ತು, ನಾವು ಕಾಲೇಜಿಗೆ ಹೋಗಲ್ಲ, ಅಡ್ಮಿಷನ್ ಆಗಲ್ಲ ಅನ್ನೋ ಕೋರ್ಸ್ಗಳಿದ್ರೆ ಯಾವುದೇ ಕಾರಣಕ್ಕೂ ಆಡ್ ಮಾಡಬೇಡಿ. ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ನಿಮಗೆ ಸೀಟ್ ಅಲಾಟ್ಮೆಂಟ್ ಆದಾಗ ನಾವು ಹೋಗಿ ಅಡ್ಮಿಷನ್ ಆಗ್ತೀವಿ ಅನ್ನೋ ಕಾಲೇಜುಗಳು ಮಾತ್ರ ಆಡ್ ಮಾಡಿ. ಸಪೋಸ್ ನಿಮಗೆ ಕಾಲೇಜ್ ಯಾವುದೂ ಸಿಕ್ಕೇ ಇಲ್ಲ ಅಂದರೆ ವರಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ರ್ಯಾಂಕ್ ಏನಾದರೂ ಅಕಸ್ಮಾತ್ ಒಂದು ವೇಳೆ ಕಡಿಮೆ ಇದ್ದರೆ ಎಲ್ಲ ಕಾಲೇಜ್ಗಳನ್ನ, ಎಲ್ಲ ನಿಮ್ಗೆ ಯಾವ್ಯಾವ ಕೋರ್ಸ್ ಬೇಕೋ ಎಲ್ಲ ಕೋರ್ಸ್ಗಳ್ನೂ ಆಡ್ ಮಾಡ್ಕೊಳ್ಳಿ. ಸಪೋಸ್ ಈಗ ಇಂಜಿನಿಯರಿಂಗ್ ಕೋರ್ಸಲ್ಲಿ ನಿಮ್ಗೆ ಯಾವುದೋ ಸೀಟು ಅಲಾಟ್ ಆಗಿರಲಿಲ್ಲ ಈಗ ಅಂದ್ಕೊಳ್ಳಿ. ಆಗ ಏನು ಮಾಡ್ತೀರಾ, ನಿಮ್ಮ rank last year cut off ತೊಗೊಳ್ಳಿ. ಆ ಕಟ್ ಆಫಲ್ಲಿ ನಿಮ್ಮ ರ್ಯಾಂಕ್ ನೋಡ್ಕೊಳ್ಳಿ. ಅದಕ್ಕಿಂತ ಇನ್ನೂ ಕಡಿಮೆ ರ್ಯಾಂಕ್ಗಳಿರೋ ಎಲ್ಲ ಕಾಲೇಜುಗಳ್ನು ಆಡ್ ಮಾಡ್ಕೊಂಬಿಡಿ. ಯಾಕೆಂದರೆ ಏನಾದರೂ ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗ್ದಲೇ ಇದ್ದರೆ ಸೆಕೆಂಡ್ ರೌಂಡಲ್ಲೂ ಸೀಟ್ ಸಿಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಸಿಗಬೇಕು ಅಂದರೆ ನೀವು ರ್ಯಾಂಕ್ ನೋಡ್ಕೊಳ್ಳಿ. ಆ ರ್ಯಾಂಕ್ ನೋಡಿ ಎಷ್ಟು ಕಾಲೇಜು ಲಾಸ್ಟ್ ಇಯರ್ ಕಟ್ ಆಫಲ್ಲಿ ಸಿಕ್ಕಿತ್ತು ಆ ಕಾಲೇಜುಗಳಿಗೆ, ಅದರ ಕೆಳಗಿನ ಪ್ರಯಾರಿಟಿ ಕಾಲೇಜುಗಳನ್ನು ಸಹ ಲಾಸ್ಟಿಗೆ ಆ್ಯಡಪ್ ಮಾಡಿಬಿಡಿ. ಓಕೆ, ಇದಿಷ್ಟೇ ಇವತ್ತಿನ ಮಾಹಿತಿ. ನಿಮ್ಮ ಮಾಕ್ ಅಲಾಟ್ಮೆಂಟ್ ರಿಸಲ್ಟಲ್ಲಿ ನಿಮಗೆ ನಿಮ್ಮ ಡ್ರೀಮ್ ಕಾಲೇಜು ಸಿಕ್ಕಿದೆಯೋ ಅಥವಾ ಸೀಟ್ ಅಲಾಟ್ಮೆಂಟೇ ಆಗಿಲ್ವೋ ಅಥವಾ ಇನ್ನೂ ಒಳ್ಳೆ ಕಾಲೇಜು ಬೇಕು ಅಂತ ಅನ್ನಿಸ್ತಾ ಇದ್ದರೆ ಕಾಮೆಂಟ್ ಮಾಡಿ. ನಿಮಗೆ ನಾವು ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀವಿ.